ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಮನಸ್ಸಿನ ಮಾತೇನುಂಟು, ಅವರು ನಿಮಗೆ ಏನು ಹೇಳಬೇಕಂತ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ಅಷ್ಟಕ್ಕೂ ಈ ವಿಡಿಯೋದ ಅಗತ್ಯ ಏನು ಅಂದರೆ, ಕೆಲವೊಂದು ಸಲ ನೀವು ತುಂಬ ಮನಸ್ಸಿನಲ್ಲಿ ಬೇಸರ ಮಾಡ್ಕೊಂಡಿರಬಹುದು, ನಿಮ್ಮ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರ್ಬೋದು, ಸಪರೇಷನ್ ಇರಬಹುದು. ಈ ಸಂದರ್ಭದಲ್ಲಿ ನಿಮಗೆ ಅವರು ನಿಮ್ಮನ್ನು ಮನಸ್ಸಿನಲ್ಲಿ ಈಗಲೂ ಅಂದರೆ ಕೆಲವೊಮ್ಮೆ ನೆನ್ಪು ಮಾಡ್ಕೊಳ್ತಾರಾ, ಈಗಲೂ ನಿಮ್ಮ ಮೇಲೆ ಪ್ರೀತಿ ಉಂಟಾ ಇಲ್ವಾ, ನೀವೇನು ಮಾಡಬೇಕು ಮುಂದಿನ ನಿರ್ಧಾರ ಅನ್ನೋದು ನಿಮಗೆ ಗೊತ್ತಾಗದೇ ಇರ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ನಿಮ್ಮವರು ಏನು ಹೇಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಅವ್ರ ಮನಸ್ಸಿನಲ್ಲಿ ಏನು ಅಂದ್ಕೊಳ್ತಾ ಇದ್ದಾರೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ನಿಮಗೆ ಕೂಡ ಒಂದು ಸಮಾಧಾನ ಸಿಗುತ್ತೆ ಈ ವಿಡಿಯೋ ನೋಡೋದ್ರಿಂದ, ಅವರ ಮನಸ್ಸಿನ ಮಾತನ್ನು ತಿಳ್ಕೊಳ್ಳೋದ್ರಿಂದ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮಗೆ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ಸಿಗಲಿ, ನಿಮ್ಮ ಪ್ರೀತಿಯಲ್ಲಿರುವಂತಹ ಎಲ್ಲ ಸಮಸ್ಯೆಯೂ ಬಗೆಹರಿಯಲಿ, ನಿಮ್ಮಿಬ್ಬರ ರೀಕನೆಕ್ಟಿಂಗ್ ಮತ್ತೆ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾನು ಎರಡು ಹೂಗಳನ್ನು ತೋರಿಸಿದ್ದೇನೆ. ಈ ಎರಡು ಹೂಗಳಲ್ಲಿ ಯಾವುದಾದ್ರೂ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ, ಮೊದಲಿಗೆ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆ ನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಹೆಸರನ್ನು ಒಂಬತ್ತು ಬಾರಿ ಹೇಳಬೇಕು. ಅವರ ಹೆಸರನ್ನು ಒಂಬತ್ತು ಬಾರಿ ಹೇಳಿದ ನಂತರ ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಆ ನಂತರ ಪುನಃ ಪ್ರಾರ್ಥನೆಯನ್ನು ಮಾಡಿ. ಇಲ್ಲಿ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ಆ ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರು ನಿಮ್ಮ ಪ್ರೇಮಿಯಾಗಿರ್ಬೋದು, ನಿಮ್ಮ ಹುಡುಗಿ ಇರ್ಬೋದು, ನಿಮ್ಮ ಹುಡುಗ ಇರಬಹುದು, ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು. ಇಲ್ಲಿ ಯಾರು ನೋಡಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ನೀವಿಲ್ಲಿ ಸಂತೋಷವಾಗಿಲ್ಲ, ತುಂಬ ದುಃಖದಲ್ಲಿದ್ದೀರಾ, ತುಂಬ ನೋವುಂಟು ಮನಸ್ಸಿನಲ್ಲಿ, ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಹಾಗಂತ ಆ ನೋವು ದೂರ ಕೂಡ ಆಗ್ತಾ ಇಲ್ಲ. ಕೆಲವೊಂದು ಸಲ ನೀವು ತುಂಬ ಸ್ಟ್ರೆಸ್ ಮಾಡ್ಕೊಳ್ತೀರಾ, ತುಂಬ ಅಳ್ತೀರಾ, ಟೆನ್ಷನ್ ಮಾಡ್ಕೊಳ್ತೀರಾ. ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಚೇಂಜ್ ಆಗಿದ್ದಾರೆ, ನಿಮ್ಮಿಂದ ದೂರ ಆಗಬೇಕು ಅಂತ ತುಂಬ ಅಂದ್ಕೊಳ್ತಾ ಇದ್ದಾರೆ. ಮತ್ತು ಅವರು ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ, ಪದೇ ಪದೇ ಚೇಂಜ್ ಆಗ್ತಾ ಇರ್ತಾರೆ. ನಿಮಗೇನೆ ಒಮ್ಮೊಮ್ಮೆ ಅನಿಸುತ್ತೆ, ಇವರು ಒಮ್ಮೆ ಮಾತನಾಡಿದ ಥರ ಇನ್ನೊಮ್ಮೆ ಮಾತನಾಡ್ತಾ ಇಲ್ಲ, ಒಮ್ಮೆ ತುಂಬ ಪ್ರೀತಿಯಿಂದ ಮಾತನಾಡಿದ್ರು ಇನ್ನೊಮ್ಮೆ ರ್ಯಾಶ್ ಆಗಿ ಮಾತನಾಡ್ತಾರೆ, ಒಂದಕ್ಕೊಂದು ಕನೆಕ್ಟೇ ಆಗ್ತಾ ಇಲ್ಲ ಅಂತ ನೀವು ತುಂಬ ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾ ಇರ್ತೀರಾ. ಅವರ ಮಾತುಗಳು ಹೇಗಿರುತ್ತೆ ಅಂದರೆ ನಿಮಗೆ ತುಂಬ ನೋವು ತರುತ್ತೆ, ಅದು ಕಣ್ಣೀರು ಬರುವ ಥರ ಅವರು ಮಾತನಾಡ್ತಾರೆ ಕೆಲವೊಮ್ಮೆ. ಇದರಿಂದಾಗಿ ನೀವು ತುಂಬ ಬೇಸರ ಮಾಡ್ಕೊಳ್ತೀರಾ. ಅವರು ನಿಮ್ಮಿಂದ ದೂರ ಆಗಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವು ಅಂದರೆ ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನೀವು ಈ ಪರಿಸ್ಥಿತಿ ಸರಿ ಹೋಗಬೇಕು, ಈ ಪ್ರೀತಿಯನ್ನು ಉಳಿಸ್ಕೊಳ್ಬೇಕು, ಈ ಸಂಬಂಧ ಹೇಗಾದರೂ ಲವ್ ಲೈಫು ಸರಿಯಾಗಬೇಕು ಅಂತ ತುಂಬ ಪ್ರಯತ್ನ ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮ್ಮವರು ಈ ಪ್ರೀತಿ ಉಳಿಸ್ಕೊಳ್ಬೇಕು ಅಥವಾ ಈ ಸಂಬಂಧದ ಬಗ್ಗೆ ಅವರು ಏನು ಆಲೋಚನೆನೇ ಮಾಡ್ತಾ ಇಲ್ಲ. ಅಂದರೆ ಇಲ್ಲಿಂದ ನಾನು ಮೂವ್ ಆನ್ ಆಗಬೇಕು, ದೂರ ಆಗಬೇಕು ಈ ಪ್ರೀತಿ ಈ ಸಂಬಂಧದಿಂದ ಅಂತವರು ಮನಸ್ಸಿನಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ. ಅವರ ಮನಸ್ಥಿತಿಯೇ ಸರಿಯಾಗಿ ಇಲ್ಲ, ತುಂಬ ರ್ಯಾಶ್ ಆಗಿ ನಿಮ್ಮ ಜೊತೆ ನಡೆದುಕೊಳ್ತಾರೆ. ನೀವೆಷ್ಟೇ ಪ್ರಯತ್ನ ಪಟ್ಟರೂ, ಯಾವ ರೀತಿ ಅವರಿಗೆ ಇಷ್ಟ ಆಗುವ ಥರ ಮಾತನಾಡಿದ್ರು, ಏನು ಹೇಳಿದ್ರು ಅದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನೀವು ಏನಾದರೂ ಹೇಳಿದರೆ ಅದಕ್ಕೆ ತುಂಬ ರಿವರ್ಸ್ ಆಗಿ ನಿಮಗೆ ಮನಸ್ಸಿಗೆ ನೋವಾಗುವ ಥರ ರಿಪ್ಲೈ ಮಾಡ್ತಾರೆ, ತುಂಬ ನಿಮ್ಮ ಮನಸ್ಸನ್ನು ನೋಯಿಸ್ತಾರೆ. ಮುಂಚೆ ಎಲ್ಲ ನಿಮ್ಮನ್ನು ತುಂಬ ಕೇರ್ ಮಾಡ್ತಾಯಿದ್ರು, ಆದರೆ ಇವಾಗ ಆ ಥರ ಇಲ್ಲ, ಎಲ್ಲ ಮರೆತಾ ಇದ್ದಾರೆ ಅವರು. ಇಲ್ಲಿ ಏನಾಗಿದೆ ಅಂದರೆ ಕೆಲವರಿಗೆ ಈಗೋ ಪ್ರಾಬ್ಲಮ್ ಉಂಟು, ಹಾಗೆಯೇ ಈ ಪ್ರೀತಿಯಲ್ಲಿ ತುಂಬ ಫ್ಯಾಮಿಲಿ ಪ್ರಾಬ್ಲಮ್ ಕೂಡ ಉಂಟು, ಹಾಗೆಯೇ ಥರ್ಡ್ ಪಾರ್ಟಿ ಸಿಚುವೇಶನ್ ಕೆಲವರಿಗೆ ಉಂಟು. ಅಷ್ಟು ಸುಲಭದಲ್ಲಿ ಈ ಸಮಸ್ಯೆ ಅಡೆತಡೆಗಳು ಸರಿಯಾಗಲ್ಲ, ವೇಟ್ ಮಾಡಬೇಕಾಗುತ್ತೆ. ನೀವಿಲ್ಲಿ ನೀವು ಇಲ್ಲಿ ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಆವಾಗ ಮಾತ್ರ ಈ ಪ್ರೀತಿ ರಿಲೇಷನ್ಶಿಪ್ ಸರಿ ಹೋಗುತ್ತೆ. ಸೊ ಇದು ಒಂದು ದೈವ ದೇವರ ಸಂದೇಶ ಕೂಡ ಅದೇ ನಿಮಗೆ. ಫಸ್ಟ್ ನೀವು ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಬಗ್ಗೆ ಕೇರ್ ಮಾಡಿ. ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಇಲ್ಲ ಅಂದರೆ ನೀವು ತುಂಬ ಅವರಿಗೆ ಕಾಲ್ ಮೆಸೇಜಸ್ ಮಾಡೋದು, ಅವರ ಬಗ್ಗೆನೇ ಇಪ್ಪತ್ನಾಲ್ಕು ಗಂಟೆನೂ ಆಲೋಚನೆ ಮಾಡೋದು, ಡೇ ಟೈಮ್ನಲ್ಲೂ ನೈಟ್ ಮಲಗಿದಾಗನೂ ನಿದ್ದೆ ಮಾಡಲ್ಲ, ಊಟ ಮಾಡಲ್ಲ. ಸೊ ಅವರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದರೆ ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಸೊ ಎನರ್ಜಿ ಬ್ಯಾಲೆನ್ಸ್ ಆಗಬೇಕು ಅಂದರೆ ನಿಮ್ಮ ಬಗ್ಗೆ ಸ್ವಲ್ಪ ನೀವು ಟೇಕ್ ಕೇರ್ ಮಾಡಿ. ಪ್ರೀತಿ ಇರುತ್ತೆ, ಪ್ರೀತಿಸಿದವರು ಕೂಡ ಇರ್ತಾರೆ, ಅವರು ಸಿಗಬೇಕು ಅಂದರೆ ನೀವಿಲ್ಲಿ ಎನರ್ಜಿ ಬ್ಯಾಲೆನ್ಸ್ ಮಾಡಬೇಕು. ಎನರ್ಜಿ ಬ್ಯಾಲೆನ್ಸ್ ಮಾಡೋದು ಅಷ್ಟೇನು ಕಷ್ಟ ಅಲ್ಲ, ಫಸ್ಟಿಗೆ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ.
ಅಂದರೆ ಪದೇ ಪದೇ ಅವರನ್ನೇ ನೆನ್ಪು ಮಾಡ್ಕೊಳ್ತಾ ಇರ್ತೀರಾ, ಅವರ ಫೋಟೋಸ್, ನಿಮ್ಮ ವೀಡಿಯೋಸು, ಒಟ್ಟಿಗೆ ಕಳೆದಂತಹ ಕ್ಷಣಗಳನ್ನು ನೆನ್ಪು ಮಾಡ್ಕೊಳ್ತೀರಾ. ಸೊ ಅಳ್ತೀರಾ, ಕೂಗ್ತೀರಾ, ಸಿಟ್ಟಾಗ್ತೀರಾ, ಮೆಸೇಜಸ್ ಮಾಡ್ತೀರಾ, ಕಾಲ್ ಮಾಡ್ತೀರಾ. ಕೆಲವೊಂದು ಸಲ ನಂಬರ್ ರಿಂಗ್ ಆಗ್ಬೋದು, ಕೆಲವೊಂದು ಸಲ ಬ್ಲಾಕ್ ಇರ್ಬೋದು. ಸೊ ಇಲ್ಲಿ ನೀವು ಈ ಥರ ಮಾಡಿದರೆ ಆ ಪ್ರೀತಿ ಸಿಗಲ್ಲ. ಬಟ್ ಎನರ್ಜಿ ಬ್ಯಾಲೆನ್ಸ್ ಅಂದರೆ ಏನು ಅಂದರೆ, ಸೊ ನಿಮ್ಮನ್ನು ನೀವು ಪ್ರೀತಿಸಬೇಕು, ನಿಮ್ಮ ಬಗ್ಗೆ ಸ್ವಲ್ಪ ಜಾಸ್ತಿ ಕೇರ್ ತಗೊಳ್ಬೇಕು, ಅವರನ್ನು ನೀವು ಮರೆತು ಬಿಡುವುದಲ್ಲ. ಸೊ ಅವರಿಗೆ ಸ್ವಲ್ಪ ಕಡಿಮೆ ಪ್ರಿಫರೆನ್ಸ್ ಕೊಡಿ, ನಿಮ್ಮ ಬಗ್ಗೆ ಹೆಚ್ಚು ಗಮನ ಕೊಡಿ. ನೀವು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಏನು ವರ್ಕ್ ಮಾಡ್ತಾ ಇದ್ದೀರಾ, ಸ್ಟಡೀಸ್ ಮಾಡ್ತಾ ಇದ್ದೀರಾ ಅದರ ಕಡೆ ಫೋಕಸ್ ಮಾಡಿ. ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಟೇಕ್ ಕೇರ್ ಮಾಡಿ, ನೀವು ಕೂಲಾಗಿರಿ, ನಿಮ್ಮನ್ನು ನೀವು ಪ್ರೀತಿಸಿ. ಖಂಡಿತವಾಗಿಯೂ ನೋಡಿ, ಈ ಎನರ್ಜಿ ಬ್ಯಾಲೆನ್ಸ್ ಆದ ತಕ್ಷಣ ಅವರು ನಿಮ್ಮ ಲೈಫಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬಂದೇ ಬರ್ತಾರೆ. ಇದು ನಿಮಗೆ ಒಂದು ದೈವ ದೇವರ ಸಂದೇಶ ಕೂಡ ಆಗಿರುತ್ತೆ. ಮತ್ತು ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಅವರು ಅವರ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದ್ದಾರೆ. ಅದು ಕೂಡ ಇಲ್ಲಿ ಒಂದು ಕೆಲವರಿಗೆ ಪ್ರಾಬ್ಲಮ್ ಆಗ್ತಾ ಉಂಟು. ನಿಮ್ಮ ಜೀವನದಲ್ಲಿ ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಎಲ್ಲವನ್ನು ಬಿಟ್ಬಿಡಿ. ಪ್ರಾರ್ಥನೆಯನ್ನು ಮಾಡಿ, ಪಾಸಿಟಿವ್ ಆಗಿರಿ. ನಾನು ಹೇಳಿದಲ್ಲ, ಅವಾಗ ಎನರ್ಜಿ ಬ್ಯಾಲೆನ್ಸ್ ಮಾಡಿ, ಆಟೋಮೆಟಿಕ್ ಆಗಿ ಇಲ್ಲಿ ಥರ್ಡ್ ಪಾರ್ಟಿ ಕೂಡ ರಿಮೂವ್ ಆಗುತ್ತೆ. ನಾನು ಥರ್ಡ್ ಪಾರ್ಟಿ ರಿಮೂವ್ಗೆ ವಿಡಿಯೋ ಕೂಡ ಮಾಡಿದ್ದೇನೆ. ಯಾವ ಇಮೇಜಸನ್ನು ಹಾಕಬೇಕು, ಯಾವ ವಾಲ್ಪೇಪರ್ ಹಾಕಬೇಕು, ಏನು ಮಾಡಬೇಕು ಅಂತ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೇನೆ ಥರ್ಡ್ ಪಾರ್ಟಿ ರಿಮೂವ್ ಆಗಲಿಕ್ಕೆ. ಸೊ ಆ ಥರ ಮಾಡಿ. ಹಾಗೆಯೇ ಮತ್ತು ನೀವು ಇಲ್ಲಿ ತುಂಬ ಟೆನ್ಷನ್ ಮಾಡ್ಕೊಳ್ಳೋದಲ್ಲ, ನೀವು ಪಾಸಿಟಿವ್ ಆಗಿರಬೇಕು, ಎನರ್ಜಿ ಬ್ಯಾಲೆನ್ಸ್ ಮಾಡಬೇಕು, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಖುಷಿಯಾಗಿರಲಿಕ್ಕೆ ಟ್ರೈ ಮಾಡಿ. ಈ ಪ್ರೀತಿ ಬೇಕು, ಈ ಸಂಬಂಧ ಉಳಿಬೇಕು, ನಮಗೆ ನಾವು ಪ್ರೀತಿಸಿದ ಹುಡುಗ ಬೇಕು, ಹುಡುಗಿ ಬೇಕು ಅಂದರೆ ಖಂಡಿತವಾಗಿಯೂ ನೀವು ಎನರ್ಜಿ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಖಂಡಿತವಾಗಿಯೂ ಅವರು ಸುಲಭದಲ್ಲಿ ನಿಮಗೆ ಅಟ್ರಾಕ್ಷನ್ ಆಗ್ತಾರೆ. ಈ ಪ್ರೀತಿಯಲ್ಲಿರುವಂತಹ ಪ್ರಾಬ್ಲಮ್ ಎಲ್ಲನೂ ಸಾಲ್ವ್ ಆಗುತ್ತೆ. ಆದರೆ ನೀವು ಇಲ್ಲಿ ಅವರನ್ನು ನೆಗ್ಲೆಕ್ಟ್ ಮಾಡಿ ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಆಲೋಚನೆ ಮಾಡಬೇಕು. ಟೆನ್ಷನ್ ಮಾಡ್ಕೊಳ್ಬಾರ್ದು, ಕೂಲ್ ಆಗಿರಬೇಕು, ತಾಳ್ಮೆಯಿಂದ ಇರಬೇಕು, ಎನರ್ಜಿ ಬ್ಯಾಲೆನ್ಸ್ ಆಗಬೇಕು. ಮತ್ತು ಅವರು ನಿಮ್ಮ ಲೈಫಲ್ಲಿ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬರ್ತಾರೆ. ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ನಿಮ್ಮ ಹುಡುಗ ಹುಡುಗಿ ನಿಮ್ಮ ಪ್ರೇಮಿಯನ್ನು ನೆನೆಸ್ಬಿಟ್ಟು, ನಿಮ್ಮಿಬ್ಬರ ಮಧ್ಯೆ ಯಾವುದೇ ಒಂದು ಸಂಬಂಧ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಇಲ್ಲಿ ನಿಮ್ಮ ವ್ಯಕ್ತಿ ತುಂಬ ಮುಗ್ಧ ಸ್ವಭಾವದವರು, ತುಂಬ ಇನ್ನೋಸೆಂಟ್, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ನೀವು ಕೂಡ ಅವರಿಗೆ ತುಂಬ ಸಪೋರ್ಟಿವ್ ಆಗಿದ್ದೀರಾ, ತುಂಬ ಎಲ್ಲ ವಿಷಯದಲ್ಲೂ ನೀವು ಸಪೋರ್ಟಿವ್ ಆಗಿ ಅವರಿಗೆ ಹೆಲ್ಪ್ ಮಾಡ್ತೀರಾ. ಕಷ್ಟ ಕಾಲದಲ್ಲಿ ನೀವು ಯಾವತ್ತೂ ಅವರನ್ನು ಬಿಟ್ಟುಕೊಟ್ಟಿಲ್ಲ. ನಿಮ್ಮಿಬ್ಬರ ಪ್ರೀತಿಯಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಕೆಲವರು ಇಲ್ಲಿ ಸಪ್ರೇಷನಲ್ಲಿ ಇರ್ಬೋದು, ಸೊ ನೀವು ಕೂಡ ರೀಕನೆಕ್ಟ್ ಆಗ್ತೀರಾ.
ಇಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಒಮ್ಮೆಲೆ ಯಾವುದೇ ಒಂದು ರಾಂಗ್ ಡಿಸಿಷನ್ ತಗೊಳ್ಬೇಡಿ. ಇಲ್ಲಿ ಅಂದರೆ ಕೆಲವರಿಗೆ ಇಲ್ಲಿ ಪ್ರೀತಿ ಸಕ್ಸಸ್ ಆಗುವ ಹಂತದಲ್ಲಿತ್ತು, ಬಟ್ ಫ್ಯಾಮಿಲಿ ಇಶ್ಯೂ ಇರ್ಬೋದು, ಏನೋ ಒಂದು ಸಮಸ್ಯೆಯಿಂದಾಗಿ ಅದು ಅರ್ಧಕ್ಕೆ ಸ್ಟಾಪ್ ಆಯಿತು, ಅಡೆತಡೆಗಳು ಅನ್ನೋದೆಲ್ಲ ಬಂದಿತ್ತು. ಸೊ ಆಟೋಮೆಟಿಕ್ಕಾಗಿ ಎಲ್ಲನೂ ಇನ್ಮೇಲೆ ಕ್ಲಿಯರ್ ಆಗುತ್ತೆ. ನಂಬಿಕೆ ಇರಲಿ ನಿಮ್ಮ ಪ್ರೀತಿಯ ಮೇಲೆ. ನಿಮ್ಮ ವ್ಯಕ್ತಿ ನಿಮಗೆ ಮೋಸ ಮಾಡುವಂತಹ ವ್ಯಕ್ತಿ ಅಲ್ಲ. ಯಾವತ್ತೂ ಕೂಡ ನಿಮಗೆ ಮೋಸ ಮಾಡಬೇಕು, ವಂಚನೆ ಮಾಡಬೇಕು, ಸುಳ್ಳು ಪ್ರೀತಿ ಮಾಡಿಲ್ಲ. ಅವರು ನಿಜವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ಟ್ರೂ ಲವ್ ಮಾಡ್ತಾರೆ. ಮೋಸ ಮಾಡುವ ಉದ್ದೇಶ ನಿಮ್ಮ ವ್ಯಕ್ತಿಗೆ ಇಲ್ಲ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನಿಮ್ಮಿಬ್ಬರ ಪ್ರೀತಿ ಒಂದು ನೆಕ್ಸ್ಟ್ ಸ್ಟೆಪ್ಪನ್ನು ತಗೊಳ್ತೆ. ಆ ದೈವ ದೇವರ ಅನುಗ್ರಹ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಉಂಟು. ಇಲ್ಲಿ ಒಂದು ಟ್ವೆಲ್ ಮಂತ್ಸ್ ತಗೊಳ್ತೆ ನಿಮ್ಮ ಪ್ರೀತಿ ನೆಕ್ಸ್ಟ್ ಲೆವೆಲ್. ಅಂದರೆ ಪ್ರೀತಿ ಸಕ್ಸಸ್ ಆಗಲಿಕ್ಕೆ, ಪ್ರೀತಿಯಲ್ಲಿರುವಂಥ ಏನೇ ಒಂದು ಸಮಸ್ಯೆ ಕೂಡ ದೂರ ಆಗಲಿಕ್ಕೆ. ಇಲ್ಲಿ ಕೆಲವರಿಗೆ ಫ್ಯಾಮಿಲಿ ಇಶ್ಯೂ ಕೂಡ ಉಂಟು, ಕೆಲವರಿಗೆ ಪ್ರೀತಿಯಲ್ಲಿ ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋ ಭಯ ಕೂಡ ಉಂಟು. ಸೊ ಯಾವುದಕ್ಕೂ ನೀವು ಭಯ ಪಡಬೇಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನೀವು ಪಾಸಿಟಿವ್ ಆಗಿ ಇರಬೇಕಾಗುತ್ತೆ. ಜಾಸ್ತಿ ಇದರ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ, ಪಾಸಿಟಿವ್ ಆಗಿರಿ. ಕೆಲವರು ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ಏನು ಕ್ಲಾರಿಟಿ ಸಿಗ್ತಾ ಇಲ್ಲ ಅಂತ ಮೂವ್ ಆನ್ ಆಗಬೇಕು ಅಂತ ಇದ್ದೀರಾ. ಖಂಡಿತವಾಗಿಯೂ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ. ನಿಮ್ಮ ಹುಡುಗ ಹುಡುಗಿ ತುಂಬ ಇನ್ನೋಸೆಂಟ್, ತುಂಬ ನಿಮಗೆ ನಿಮ್ಮ ಪ್ರೀತಿಗೆ ಗೌರವ ಕೊಡ್ತಾರೆ, ಕೇರ್ ಮಾಡ್ತಾರೆ. ಸೊ ಎಲ್ಲರಿಗೂ ಅವರ ಪೇರೆಂಟ್ಸ್ ಥರ ಇರುವಂತಹ ಹುಡುಗ ಹುಡುಗಿ ಸಿಕ್ಕಲ್ಲ. ಸೊ ಖಂಡಿತವಾಗಿಯೂ ನಿಮಗೆ ಒಂದು ಒಳ್ಳೆಯ ಕೇರ್ ಮಾಡುವಂತಹ, ತುಂಬ ಪ್ರೀತಿ ಮಾಡುವಂತಹ ಒಂದು ಮುಗ್ಧ ಸ್ವಭಾವದ ವ್ಯಕ್ತಿಯವರು. ಸೊ ಎಲ್ಲರಿಗೂ ಆ ಥರ ಪ್ರೀತಿ ಮಾಡುವವರು ಸಿಕ್ಕಲ್ಲ. ಹಾಗಾಗಿ ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ಬೋದು. ಖಂಡಿತವಾಗಿಯೂ ಅವರು ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ. ಸೊ ಸಪರೇಷನಲ್ಲಿದ್ದರೂ ಕೂಡ ಅವರೇ ನಿಮಗೆ ಕಾಲ್ ಮೆಸೇಜಸ್ ಎಲ್ಲ ಮಾಡ್ತಾರೆ. It may takes ಒಂದು ತ್ರೀ ಮಂತ್ ಆಗಬಹುದು. ಅಲ್ಲಿವರೆಗೆ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಸಮಸ್ಯೆ ಉಂಟು, ಪ್ರಾಬ್ಲಮ್ ಉಂಟು, ಅಡೆತಡೆಗಳುಂಟು, ಆದರೆ ಎಲ್ಲನೂ ಕ್ಲಿಯರ್ ಆಗುತ್ತೆ. ಫ್ಯಾಮಿಲಿ ಇಶ್ಯೂ ಕೂಡ ವರ್ಕ್ ಪ್ಲೇಸಲ್ಲಿರುವ ಪ್ರಾಬ್ಲಮ್ ಆಗಿರ್ಬೋದು, ಬಿಸ್ನೆಸ್ ರಿಲೇಟೆಡ್ ಫಿನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು ನಿಮ್ಮ ಹುಡುಗನಿಗೆ ಹುಡುಗಿಗೆ. ಸೊ ಅದು ಎಲ್ಲನೂ ಕ್ಲಿಯರ್ ಆಗುತ್ತೆ. ಇಲ್ಲಿ ಒಂದು ರೀತಿಯ ತುಂಬ ನೋಡಿ ಅವರು ಕನಸು ಕಂಡಿದ್ದಾರೆ. ಇದು ನಿಮಗೂ ಗೊತ್ತಿರ್ಬೋದು. ನಿಮ್ಮ ಹುಡುಗ ಹುಡುಗಿ ನಿಮ್ಮ ಜೊತೆ ಹೇಳಿರ್ಬೋದು, ನಮ್ಮ ಮ್ಯಾರೇಜ್ ಆ ಥರ ಆಗಬೇಕು, ಈ ಥರ ಆಗಬೇಕು, ಸೊ ನಮ್ಮ ಲೈಫ್ ಹಿಂಗೆ ಇರಬೇಕು, ಹಾಗೆ ಇರಬೇಕು ಅಂತ. ಸೊ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಬೋದು. ಸೊ ಅದೆಲ್ಲನೂ ಕನಸು ಏನು ನೀವು ಕಂಡಿದ್ದೀರಾ ಇಬ್ಬರು, ಏನು ಅವರು ಇಟ್ಕೊಂಡಿದ್ದಾರೆ, ಎಲ್ಲನೂ ಫುಲ್ಫಿಲ್ ಆಗುತ್ತೆ. ಅರ್ಜೆನ್ಸಿಯಲ್ಲಿ ಈಗಲೇ ಆಗಬೇಕು ಆಗಲೇ ಆಗಬೇಕು ಅಂತ ನೀವು ರಾಂಗ್ ಡಿಸಿಷನ್ ತಗೊಳ್ಬೇಡಿ. ಸ್ವಲ್ಪ ಆಲೋಚನೆ ಮಾಡಿ, ವೆಯ್ಟ್ ಮಾಡಿ ಅವರಿಗೋಸ್ಕರ. ನಿಮ್ಮಿಬ್ಬರದ್ದು ಒಳ್ಳೆ ಪ್ಯಾರ್. ನಿಮ್ಮ ವ್ಯಕ್ತಿಗೆ ತುಂಬ ಜವಾಬ್ದಾರಿಗಳುಂಟು, ತುಂಬ ಅಂದರೆ ಅವರದ್ದೇ ಆದಂತಹ ಜೀವನದಲ್ಲಿ ಕೆಲವೊಂದು ಜವಾಬ್ದಾರಿಗಳನ್ನು ಅವರು ನಿಭಾಯಿಸಬೇಕಾಗುತ್ತೆ. ಹೊಸ ಬೆಳಕು ಅನ್ನೋದು ನಿಮ್ಮಿಬ್ಬರ ಲೈಫಲ್ಲಿ ಖಂಡಿತವಾಗಿಯೂ ಬರುತ್ತೆ. ನಿಮ್ಮ ವ್ಯಕ್ತಿ ತುಂಬ ಮುಗ್ಧ ಸ್ವಭಾವದವರು, ತುಂಬ ಅಂದರೆ ಆಲೋಚನೆ ಮಾಡಿ ಮಾತನಾಡ್ತಾರೆ. ಎಲ್ಲ ಕನಸುಗಳನ್ನು ಅವರು ನನಸು ಮಾಡ್ತಾರೆ. ನಿಮ್ಮಿಬ್ಬರ ಲೈಫಲ್ಲಿ ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಪ್ರೀತಿಯಲ್ಲಿ ಕಾಣಿಸುತ್ತೆ. ಇಲ್ಲಿ ಸಪರೇಷನಲ್ಲಿ ಇದ್ರೂ, ಬ್ರೇಕಪ್ ಆಗಿದ್ರೂ ಖಂಡಿತವಾಗಿಯೂ ಅವರಾಗಿ ಕಾಲ್ ಮೆಸೇಜಸ್ ಮಾಡ್ತಾರೆ. ವೆಯ್ಟ್ ಮಾಡಿ, ನೀವು ಯಾವುದೇ ಒಂದು ರಾಂಗ್ ಡಿಸಿಷನ್ ತಗೊಳ್ಬೇಡಿ, ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ. ಖಂಡಿತವಾಗಿಯೂ ನೀವಿಬ್ಬರು ರೀಕನೆಕ್ಟ್ ಆಗ್ತೀರಾ, ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನೀವು ಯಾವ ಥರ ಇರಬೇಕು ಅಂತ ಅಂದ್ಕೊಳ್ತೀರಾ, ಸೊ ಅದೇ ಥರ ನಿಮ್ಮ ವ್ಯಕ್ತಿ ನಿಮ್ಮ ಕನಸುಗಳನ್ನೆಲ್ಲ ನೆರವೇರಿಸ್ತಾರೆ. ಪ್ರೀತಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಒಂದು ಹೊಸ ಬೆಳಕು ಅನ್ನೋದು ನಿಮ್ಮ ಪ್ರೀತಿಯ ಲವ್ ಲೈಫಲ್ಲಿ ಕಾಣಿಸುತ್ತೆ. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ. ಪ್ರಾರ್ಥನೆ ಮಾಡಿರ್ತೀರ, ನಾನು ಹೇಳುವಾಗ ನಿಮಗೆ ಗೊತ್ತಾಗುತ್ತೆ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಪ್ರೀತಿ ಸಕ್ಸಸ್ ಆಗಲಿ ಅಂತ ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.